ಹೇಗಿದೆ ಒಂದು ರಜತ ಮಹೋತ್ಸವ ಆಚರಿಸ್ಕೊಳ್ತಾ ಇರೋದು, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಒಂದು ಎರಡ್ ಸಾವಿರನೇ ಇಸ್ವಿಯಲ್ಲಿ ರೈತರಿಗೆ ಆಶಾಕಿರಣವಾಗಿ ನಮ್ಮ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿಯು ಪ್ರಾರಂಭಗೊಳ್ತು.
ನಿಮ್ಮ ಒಂದು ಸೌಹಾರ್ದ ಸಹಕಾರಿ ಸಂಘದಿಂದ ಹೊಸದಾಗಿ ಯಾವೆಲ್ಲ ಯೋಜನೆಗಳನ್ನ ಜಾರಿಗೆ ತರಬೇಕು ಅನ್ಕೊಂಡಿದ್ದೀರಾ?
ಗಾಯತ್ರಿ ಸ್ವರ್ಣ ಸಂಚಯ ಯೋಜನೆ ಅಂತ ಹೇಳಿ, ಗಾಯತ್ರಿ ಕಿರು ಸಾಲ ಯೋಜನೆ ಅಂತ ಹೇಳಿ, ಸಾಂತ್ವನ ಯೋಜನೆ ಅಂತ ಹೇಳಿ, ಆಟೋಮೇಟೆಡ್ ಡೆಪಾಸಿಟ್ ಸ್ಕೀಮ್ ಅಂತ. ಈಗ
ಕೊಪ್ಪದ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಒಟ್ಟು ಎಷ್ಟು ಷೇರುದಾರರಿದ್ದಾರೆ?
ಸುಮಾರು ನಾಲ್ಕು ಸಾವಿರ ಜನದಷ್ಟು ಷೇರುದಾರರಿದ್ದಾರೆ. ಪ್ರತಿ ವರ್ಷದಿಂದ ವರ್ಷಕ್ಕೆ ನಮ್ಮಲ್ಲಿ ನಿವ್ವಳ ಲಾಭ ಜಾಸ್ತಿ ಆಗ್ತಿದೆಯೇ ಹೊರತು ಯಾವತ್ತೂ ಕೂಡ ಕಡಿಮೆ ಆಗಿಲ್ಲ.
ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಅತ್ಯಂತ ವಿಶೇಷವಾದಂಥದ್ದು ಏನು, ಕೊಪ್ಪದ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ರಜತ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮದ ತಯಾರಿ ಹೇಗಿದೆ, ಈ ಒಂದು ಸೊಸೈಟಿ ಇಪ್ಪತ್ತೈದು ವರ್ಷಗಳ ಜರ್ನಿ ಹೇಗಿದೆ, ಈ ಒಂದು ಸೊಸೈಟಿ ಬೆಳೆದು ಬಂದದ್ದು ಹೇಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಏನು ಕೊಪ್ಪದ ಗಾಯತ್ರಿ ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷೆ ಹಾಗೂ ಈ ಒಂದು ಸೊಸೈಟಿಯ ಮೊದಲ ಮಹಿಳೆ ಅಧ್ಯಕ್ಷೆಯಾಗಿಯೂ ಕೂಡ ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂತಹ ಶ್ರೀಮತಿ ಮಂಗಳ ಪ್ರವೀಣ್ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಮೇಡಮ್, ಹೇಗಿದ್ದೀರಾ?
ಓ, ಚೆನ್ನಾಗಿದ್ದೀನಿ ಸರ್.
ಮಂಗಳ ಪ್ರವೀಣ್ ಅವರೇ, ಮೊದಲನೇದಾಗಿ ಏನು ಕೊಪ್ಪದ ಗಾಯತ್ರಿ ವಿವಿಧ ದೇಶ ಸೌಹಾರ್ದ ಸಹಕಾರ ಸಂಘ ಇಪ್ಪತ್ತೈದು ವರ್ಷಗಳನ್ನ ಪೂರೈಸ್ತಿರುವಂತದ್ದು, ರಜತ ಮಹೋತ್ಸವವನ್ನ ಆಚರಿಸ್ಕೊಳ್ತಾ ಇದೆ. ಹೇಗಿದೆ ಒಂದು ರಜತ ಮಹೋತ್ಸವ ಆಚರಿಸ್ಕೊಳ್ತಾ ಇರೋದು, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಮಲೆನಾಡಿನ ಭಾಗದಲ್ಲಿ ಈಗ ಕೃಷಿಗೆ ಬ ಅಡಿಕೆ, ಭತ್ತ, ತೆಂಗು, ಕಾಫಿ ಈ ಎಲ್ಲ ಸವಾಲುಗಳ ಮಧ್ಯೆ ನಮ್ಮ ರೈತರಿಗೆ ಒಂದು ಆಶಾಕಿರಣ ಬೇಕಾಗಿತ್ತು. ಹಾಗಾಗಿ ಒಂದು ಎರಡು ಸಾವಿರನೇ ಇಸ್ವಿಯಲ್ಲಿ ರೈತರಿಗೆ ಆಶಾಕಿರಣವಾಗಿ ನಮ್ಮ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿಯು ಪ್ರಾರಂಭಗೊಳ್ತು. ಇವತ್ತಿಗೆ ಇಪ್ಪತ್ತೈದನೇ ವರ್ಷ ಈ ಸಲ ಆಚರಣೆ ಸುವರ್ ಸಾರಿ ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ಈ ಸಂದರ್ಭ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಆದರೆ ಎರಡು ಸಾವಿರನೇ ಇಸ್ವಿಯಲ್ಲಿ ಸೌಹಾರ್ದ ಅಂದ್ರೆ ಏನು ಅಂತ ಹೇಳಿ ಇಲ್ಲಿನ ಜನಗಳಿಗೆ ಗೊತ್ತೇ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇಲ್ಲಿ ಪ್ರಮೋಟರ್ಸ್ ಮತ್ತೆ ಫಸ್ಟ್ ಆಡಳಿತ ಮಂಡಳಿಯವರು ಎಲ್ಲರ ಮನೆ ಮನೆಗೆ ಹೋಗಿ ಸೌಹಾರ್ದದ ಬಗ್ಗೆ ಅವರಿಗೆ ತಿಳಿ ಹೇಳಿ ಇದಕ್ಕೆ ಇನ್ವೆಸ್ಟ್ ಮಾಡಿ ಅಂತ ಹೇಳಿ ತುಂಬ ಎಲ್ಲರನ್ನ ರಿಕ್ವೆಸ್ಟ್ ಮಾಡಿ ಅವ್ರನ್ನ ಕನ್ವಿನ್ಸ್ ಮಾಡಿ ಈ ಒಂದು ಸೌಹಾರ್ದವನ್ನ ಹುಟ್ಟುಹಾಕಿದ್ರು. ನಂತರ ಇದು ಬೆಳೀತಾ ಬಂದಿದ್ದ ರೀತಿ ತುಂಬಾ ಅಗಾಧ ಅಂತ ಹೇಳ್ಬೋದು. ಮೊದಲು ಮೂರು ತಾಲೂಕುಗಳಲ್ಲಿ ಇದ್ದಂತಹ ಈ ಸೌಹಾರ್ದವು ನೆಕ್ಸ್ಟ್ ಜಿಲ್ಲೆ ಮತ್ತು ರಾಜ್ಯದಲ್ಲಿ ವಿಸ್ತೀರ್ಣಗೊಂಡಿದೆ. ಈಗ ನಮ್ಮ ದಲ್ಲಿ ಕೊಪ್ಪದಲ್ಲಿ ಮೇನ್ ಬ್ರಾಂಚ್ ಇದ್ದು ತೀರ್ಥಹಳ್ಳಿ ಮತ್ತೆ ಜೈಪುರದಲ್ಲಿ ಶಾಖೆಗಳಿದೆ ಇದ್ರದ್ದು.
ಮೇಡಮ್, ಪ್ರಮುಖವಾಗಿ ಈಗ ಬೆಳ್ಳಿ ಹಬ್ಬವನ್ನು ಆಚರಿಸ್ಕೊಳ್ತಿರುವಂತದ್ದು. ಈ ಸಂದರ್ಭದಲ್ಲಿ ಇಪ್ಪತ್ತೈದು ವರ್ಷಗಳ ಜರ್ನಿಯನ್ನು ಒಂದು ಬಾರಿ ಮೆಲುಕು ಹಾಕಿದ್ರೆ, ಎರಡು ಸಾವಿರದ ಇಪ್ಪತ್ತರಲ್ಲಿ ಕೊಪ್ಪದಲ್ಲಿ ಸ್ಥಾಪನೆ ಆದಂತ ಈ ಒಂದು ಸೌಹಾರ್ದ ಸಹಕಾರಿ ಸಂಘ ಈಗ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ವರ್ಷಗಳನ್ನು ಪೂರೈಸ್ತಿರುವಂತದ್ದು. ಈ ಇಪ್ಪತ್ತೈದು ವರ್ಷಗಳ ಜರ್ನಿಯನ್ನು ಮೆಲುಕು ಹಾಕೋದಾದ್ರೆ ಹೇಗನ್ಸುತ್ತೆ?
ತುಂಬಾ ಚೆನ್ನಾಗಿದೆ. ನಾವು ನಮ್ಮ ಸದಸ್ಯರಿಗೆ ಅವರಿಗೆ ಏನ್ ಬೇಕಾಗಿದೆ ಅಂತ ನಾವು ಅರ್ಥಕೊಂಡು ಅವರಿಗೆ ಬೇಕಾದಂತಹ ಸಾಲ ಸೌಲಭ್ಯಗಳನ್ನ ಕೊಟ್ಟಿರಬಹುದು ಅಥವಾ ಠೇವಣಿಗಳನ್ನ ಕೊಟ್ಟಿರ್ಬೋದು. ಇದೆಲ್ಲವೂ ಸದಸ್ಯರಿಗೆ ಒಂದು ಕೈಗೆಟುಕುವಂತ ದರದಲ್ಲಿ. ಮತ್ತೆ ಇವಾಗ ಬ್ಯಾಂಕ್ಗಳಿಗೆಲ್ಲ ಹೋದ್ರೆ ತುಂಬಾ ಫಾರ್ಮಾಲಿಟೀಸ್ ಇದ್ರೆ ಅಷ್ಟೊಂದು ಫಾರ್ಮಾಲಿಟೀಸ್ ನಮ್ಮಲ್ಲಿಲ್ಲ. ನಮ್ಗೆ ಬೇಕಾದಂತ ಮೇನ್ ಡಾಕ್ಯುಮೆಂಟ್ಸ್ಗಳನ್ನ ತೆಗೆದುಕೊಂಡು ನಾವು ಅವರಿಗೆ ಸಾಲ ಸೌಲಭ್ಯ ಕೊಡ್ತೀವಿ. ಹಾಗೆ ನಮ್ಮ ಸದಸ್ಯರಿಗೆ ನಾವು ಹದಿಮೂರು ಪರ್ಸೆಂಟ್ ಅಷ್ಟು ಡೆಪಾಸಿಟ್ ಕೊಡ್ತೀವಿ. ಎನ್ ಪಿ ಎ ಪ್ರಾವಿಷನ್ ನಾವು ತುಂಬಾ ಮಾಡಿಟ್ಟಿದ್ದೇವೆ. ನಮ್ಮ ಸಂಸ್ಥೆ ಸದೃಢದಲ್ಲಿದೆ ಅಂತ ಹೇಳ್ಬೋದು. ನಮ್ಮ ಇದು ಮೇನ್ ಬ್ರಾಂಚ್ ಈಗ ನಮ್ದು ಇದು ಓನ್ ಬಿಲ್ಡಿಂಗ್ ಇದೆ. ಹಾಗೆ ಜೈಪುರದಲ್ಲಿ ಕೂಡ ಓನ್ ಬಿಲ್ಡಿಂಗ್ ತಗೊಂಡು ಅದರಲ್ಲಿ ಅನೇಕ ಮನೆಗಳನ್ನ ಬಾಡಿಗೆ ಕೊಟ್ಟಿದ್ದೀವಿ. ಈ ಬ್ರಾಂಚಿನಲ್ಲಿ ನಮ್ಮ ದಾಸ್ತಾನು ಮಳಿಗೆ ಇದೆ. ಹಾಗೆ ಜೈಪುರ ಬ್ರಾಂಚಿನಲ್ಲೂ ಕೂಡ ದಾಸ್ತಾನು ಮಳಿಗೆ ಇದೆ. ಆಭರಣಗಳನ್ನ ನಾವು ಲಾಕರ್ಸ್ ಇದೆ ನಮ್ಮಲ್ಲಿ. ಹೀಗೆ ಅನೇಕ ಫೆಸಿಲಿಟೀಸ್ ನಮ್ಮಲ್ಲಿ. ಇಪ್ಪತ್ತೆರಡನೇ ಅಖಿಲ ಭಾರತೀಯ ಸಹಕಾರಿ ಸಪ್ತಾಹದಲ್ಲಿ ಉತ್ತಮ ಸಹಕಾರಿ ಸಂಘ ಪ್ರಶಸ್ತಿ ಸಿಕ್ಕಿದೆ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ರಾಜ್ಯ ಸಂಯುಕ್ತ ಸಹಕಾರಿಯಿಂದ ಉತ್ತಮ ಸೌಹಾರ್ದ ಸಹಕಾರಿ ಪ್ರಶಸ್ತಿ ಕೂಡ ನಮಗೆ ದೊರಕಿದೆ.
ಮೇಡಮ್, ಈಗ ಒಂದು ಸಂಸ್ಥೆ ಅಂತ ಬಂದಾಗ ಅದು ಇಪ್ಪತ್ತೈದು ವರ್ಷಗಳನ್ನ ಪೂರೈಸ್ತಾ ಇದ್ದಾರೆ, ಅದು ಅತ್ಯಂತ ವಿಶೇಷವಾದದ್ದು. ಆ ಒಂದು ಸಂಸ್ಥೆಯನ್ನು ಅದನ್ನು ಸುವರ್ಣಾಕ್ಷರದಲ್ಲಿ ಬರ್ದಿಡುತ್ತೆ ಇಪ್ಪತ್ತೈದನೇ ವರ್ಷ ಬೆಳ್ಳಿ ಹಬ್ಬದ ಸಂಭ್ರಮವನ್ನ. ಹಾಗೆ ನಿಮ್ಮ ಒಂದು ಸಂಸ್ಥೆಯು ಕೂಡ ಈಗ ಬೆಳ್ಳಿ ಹಬ್ಬವನ್ನು ಆಚರಿಸ್ಕೊಳ್ತಿರುವಂತದ್ದು. ಈ ಒಂದು ಕಾರ್ಯಕ್ರಮವು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಕಾರ್ಯಕ್ರಮದ ತಯಾರಿಗಳು ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನು ಪಡ್ಕೊಳುತ್ತೆ. ನಿಮ್ಮ ಒಂದು ಬೆಳ್ಳಿ ಹಬ್ಬದ ಕಾರ್ಯಕ್ರಮದ ತಯಾರಿ ಯಾವ ರೀತಿಯಾಗಿ ನಡೀತಾ ಇದೆ?
ನಾವು ಬೆಳ್ಳಿ ಹಬ್ಬಕ್ಕೆ ನಮ್ಮ ಎಲ್ಲ ಸದಸ್ಯರನ್ನು ತಲುಪಬೇಕು ಅಂತ ಹೇಳಿ ಇದು ನಮ್ಮ ಇಚ್ಛೆಯಾಗಿದೆ. ಹಾಗಾಗಿ ನಾವು ಪ್ರತಿಯೊಂದು ಸದಸ್ಯರಿಗೂ ನಾವು ನಾಲ್ಕು ಸಾವಿರ ಸದಸ್ಯರು ಹೆಚ್ಚು ಕಡಿಮೆ ಇದ್ದಾರೆ, ಎಲ್ಲರಿಗೂ ನಾವು ಇನ್ವಿಟೇಷನ್ಗಳನ್ನ ಈಗಾಗಲೇ ಕೊಡ್ತಾ ಇದ್ದೀವಿ. ಫೆಬ್ರವರಿ ಹದಿನೈದರಂದು ಗಾಯತ್ರಿ ಮಂದಿರ ಕೊಪ್ಪ ಇದರಲ್ಲಿ ನಾವು ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ತೇಜಸ್ವಿನಿ ಅನಂತಕುಮಾರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ನಂಜನಗೌಡ ಸರ್, ಅಂದ್ರೆ ನಮ್ಮ ಸಂಯುಕ್ತ ಫೆಡರಲ್ ಅಧ್ಯಕ್ಷರಾದ ನಂಜನಗೌಡ ಸರ್ ಮತ್ತೆ ಪ್ರಸನ್ನ ಕುಮಾರ್ ವೈಸ್ ಪ್ರೆಸಿಡೆಂಟ್ ಅಲ್ಲಿದ್ದು ಅವರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಫೆಬ್ರವರಿ ಹದಿನೈದನೇ ತಾರೀಕಿನ ಬೆಳಗ್ಗೆ ನಮ್ಮ ಈ ನವೀಕೃತ ಕಟ್ಟಡವನ್ನ ತೇಜಸ್ವಿನಿ ಅನಂತಕುಮಾರ್ ಅವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹತ್ತು ಗಂಟೆಯ ನಂತರ ಗಾಯತ್ರಿ ಮಂದಿರದಲ್ಲಿ ರಜತ ಮಹೋತ್ಸವದ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತೆ. ಅದರಲ್ಲಿ ಉದ್ಘಾಟಕರಾದಂಥ ನಮ್ಮ ರಾಜ್ಯ ಸಂಯುಕ್ತ ಸಹಕಾರಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಕೂಡ ಭಾಗವಹಿಸ್ತಾ ಇದ್ದಾರೆ. ಮೈಸೂರು ಪ್ರಾಂತೀಯ ನಿರ್ದೇಶಕರು ಕೂಡ ಭಾಗವಹಿಸ್ತಾ ಇದ್ದಾರೆ. ನಾವು ಈ ಸಂದರ್ಭದಲ್ಲಿ ಮೂರು ಮಲೆನಾಡಿನ ಸಾಧಕರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದೇವೆ. ಶ್ರೀಯುತ ದತ್ತಾತ್ರೇಯ ಕುಂಟೊಳ್ಳಿ, ಶ್ರೀಯುತ ಶಿವಶಂಕರ್ ಆದಿತ್ಯ ಕನ್ಸ್ಟ್ರಕ್ಷನ್ ಶಿವಮೊಗ್ಗ, ಶ್ರೀನಿವಾಸ್ ಮೂರ್ತಿಯವರು ಅಮೃತ್ನೋನಿ ಶಿವಮೊಗ್ಗ. ಇವರು ಮೂರು ಜನಕ್ಕೆ ನಾವು ಸನ್ಮಾನವನ್ನ ಇಟ್ಕೊಂಡಿದ್ದೇವೆ.
ಮೇಡಮ್, ಈಗ ಒಂದು ಸಂಸ್ಥೆ ಅಂತ ಬಂದಾಗ ಇಲ್ಲಿರುವಂತಹ ಷೇರುದಾರರಿಗೆ ಹೊಸ ಹೊಸ ಯೋಜನೆಗಳನ್ನ ಕೊಡಬೇಕು, ಅವರಿಗೆ ಒಂದು ಅನುಕೂಲ ಆಗುವ ನಿಟ್ಟಿನಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ನೀವು ಜಾರಿಗೆ ತರ್ತೀರಾ. ಹಾಗೆ ನಿಮ್ಮ ಒಂದು ಕೊಪ್ಪದ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘದಿಂದ ಇಲ್ಲಿರುವಂತಹ ಷೇರುದಾರರಿಗಿರುವಂತಹ ಯೋಜನೆಗಳು ಯಾವುವು?
ನಮ್ಮ ಸದಸ್ಯರಿಗೆ ನಾವು ಅನೇಕ ರೀತಿಯ ಯೋಜನೆಗಳನ್ನು ತೆಗೆದುಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಗಾಯತ್ರಿ ನಿತ್ಯ ನಿಧಿ ಠೇವಣಿ, ರಿಕರಿಂಗ್ ಡೆಪಾಸಿಟ್, ಅವಧಿ ಠೇವಣಿ. ಇದರಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದರೆ, ಮಹಿಳೆಯರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಹೆಚ್ಚಾಗಿ ಒತ್ತು ಕೊಟ್ಟು ಅವರಿಗೆ ಡೆಪಾಸಿಟ್ಗೆ ಇಂಟ್ರೆಸ್ಟ್ ನಾವು ಜಾಸ್ತಿ ಕೊಡ್ತಾ ಇದ್ದೀವಿ. ಅಲ್ಲದೆ ಬಡ್ಡಿ ಗಾಯತ್ರಿ ಕ್ರೆಡಿಟ್ ಕಾರ್ಡ್ ಲೋನ್, ಸ್ಥಿರಾಧಾರ ಸಾಲ, ಆಭರಣ ಸಾಲ, ದಾಸ್ತಾನು ಸಾಲ, ಮತ್ತು ವಾಹನ ಸಾಲ, ಹೀಗೆ ಅನೇಕ ರೀತಿಯ ಸಾಲಗಳನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತು ಈಗಾಗಲೇ ಶೂನ್ಯ ಬಡ್ಡಿ ದರದಲ್ಲಿ ನಾವು ಸೋಲಾರ್ ಸಿಸ್ಟಮ್ ಅಳವಡಿಕೆಗೆ ನಾವು ಪ್ರೋತ್ಸಾಹ ಕೊಡ್ತಾ ಇದ್ದೀವಿ. ಏಕೆಂದರೆ ಅದು ಈಗ ಎಲ್ಲ ಕಡೆಯಲ್ಲೂ ಬೇಕಾಗುವಂಥದ್ದು ಸೋಲಾರ್ ಸಿಸ್ಟಮನ್ನು. ಅದೇ ಥರ ಯಶಸ್ವಿನಿ ಕೂಡ ನಮ್ಮಲ್ಲಿದೆ, ಆರೋಗ್ಯ ಯಶಸ್ವಿನಿ ಕಾರ್ಡ್ ಇದೆ, ಮತ್ತು ಮಣಿಪಾಲ ಆರೋಗ್ಯ ಕಾರ್ಡ್ ಇದೆ, ಚಾಪಾ ಕಾಗದ, ಗೋದಾಮು, ಸೇಫ್ ಲಾಕರ್, ಇದೆಲ್ಲ ಫೆಸಿಲಿಟಿನ ನಾವು ಈಗಾಗಲೇ ನಮ್ಮ ಸದಸ್ಯರಿಗೆ ಕೊಡ್ತಾ ಇದ್ದೀವಿ.
ಅಂದ್ರೆ ಒಂದು ಒಬ್ಬ ಷೇರುದಾರರಿಗೆ, ಸಾರ್ವಜನಿಕರಿಗೆ ಅವರ ಜೀವನಕ್ಕೆ ಬೇಕಾ ಯಾವ್ಯಾವೆಲ್ಲ ಯೋಜನೆಗಳು ಬೇಕು ಅಥವಾ ಜೀವನ ನಡೆಸಲು ಏನೋ ಅನುಕೂಲ ಆಗುತ್ತೋ ಆ ಎಲ್ಲಾ ಯೋಜನೆಗಳು ಕೂಡ ನಿಮ್ಮ ಒಂದು ಸೌಹಾರ್ದ ಸಹಕಾರಿ ಸಂಘ ಲಭ್ಯವಿದೆ.
ಖಂಡಿತವಾಗಿಯೂ ಇದೆ.
ಈಗ ನೀವು ಮಾತಾಡ್ತಾ ಹೇಳಿದ್ರಿ, ಈಗ ನಿಮ್ಮ ಪ್ರಸ್ತುತ ನಿಮ್ಮ ಒಂದು ಸಂಸ್ಥೆಯಲ್ಲಿರುವಂತಹ ಯೋಜನೆಗಳ ಕುರಿತಾಗಿ ಮಾತಾಡಿದ್ರಿ. ಆ ಈ ಒಂದು ಸಂಸ್ಥೆ ಬೆಳೀತಾ ಹೋದ ಹಾಗೆ ಹೊಸ ಹೊಸ ಯೋಜನೆಗಳನ್ನ ಆ ಸಂಸ್ಥೆ ಅಡಾಪ್ಟ್ ಮಾಡ್ಕೊಳ್ತಾ ಹೋಗುತ್ತೆ, ಹೊಸ ಹೊಸ ಸಂಸ್ಥೆ ಯೋಜನೆಗಳನ್ನ ಜಾರಿಗೆ ತರುತ್ತೆ. ಹಾಗೆ ನಿಮ್ಮ ಒಂದು ಕೊಪ್ಪದ ನಿಮ್ಮ ಒಂದು ಸೌಹಾರ್ದ ಸಹಕಾರಿ ಸಂಘದಿಂದ ಹೊಸದಾಗಿ ಯಾವೆಲ್ಲ ಯೋಜನೆಗಳನ್ನ ಜಾರಿಗೆ ತರಬೇಕು ಅನ್ಕೊಂಡಿದ್ದೀರಾ?
ನಾವು ರಜತ ಮಹೋತ್ಸವಕ್ಕೋಸ್ಕರನೇ ನಮ್ಮ ಎಲ್ಲ ಷೇರುದಾರರನ್ನು ತಲುಪಬೇಕು ಅನ್ನೋ ದೃಷ್ಟಿಯಿಂದ ಕೆಲವು ಯೋಜನೆಗಳನ್ನು ನಾವು ಈಗ ಜಾರಿಗೆ ತರಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೀವಿ. ಅದರಲ್ಲಿ ಮುಖ್ಯವಾದಂಥದ್ದು ಗಾಯತ್ರಿ ಸ್ವರ್ಣ ಸಂಚಯ ಯೋಜನೆ ಅಂತ ಹೇಳಿ. ಏನು ಅಂತ ಹೇಳಿದ್ರೆ, ನಾವು ಕಡಿಮೆ ಬಡ್ಡಿ ದರದಲ್ಲಿ ಆಭರಣ ಖರೀದಿಗೆ ನಾವು ಸಾಲ ಕೊಡ್ತಾ ಇದ್ದೇವೆ ಇದರಲ್ಲಿ. ಹಾಗೆ ಗಾಯತ್ರಿ ಕಿರು ಸಾಲ ಯೋಜನೆ ಅಂತ ಹೇಳಿ ರಿಯಾಯಿತಿ ಬಡ್ಡಿ ದರದಲ್ಲಿ ಮ ಒಂದು ಕಡಿಮೆ ಸಾಲವನ್ನ ನಾವು ಕಡಿಮೆ ಮೊತ್ತದ ಸಾಲವನ್ನ ಕೊಡ್ತಾ ಇದ್ದೀವಿ. ಹಾಗೆ ಗಾಯತ್ರಿ ಸಾಂತ್ವನ ಯೋಜನೆ ಅಂತ ಹೇಳಿ ಈಗಾಗಲೇ ಡಯ ಡಯಾಲಿಸಿಸ್ ಮಾಡುವಂತಹ ನಮ್ಮ ಸದಸ್ಯರಿಗೆ ನಾವು ಸಹಾಯ ಪ್ರೋ ಸಹಾಯಧನವನ್ನು ಅವರಿಗೆ ನೀಡ್ತಾ ಇದ್ದೀವಿ. ಹಾಗೆ ಆಟೋಮೇಟೆಡ್ ಡೆಪಾಸಿಟ್ ಸ್ಕೀಮ್ ಅಂತ ಈಗಾಗಲೇ ಬ್ಯಾಂಕುಗಳಲ್ಲೆಲ್ಲ ಇದು ಬರ್ತಾ ಇದೆ. ಹಾಗೆ ನಮ್ಮಲ್ಲೂ ಕೂಡ ನಾವು ಅಳವಡಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಉಳಿತಾಯ ಖಾತೆಯಲ್ಲಿ ಒಂದು ಹತ್ತು ಸಾವಿರಕ್ಕಿಂತ ಜಾಸ್ತಿ ಅಮೌಂಟ್ ಇದ್ದರೆ ಅದು ಒಂದು ಇಂತಿಷ್ಟು ದಿನ, ಮೂರು ದಿನ ಅಥವಾ ಏಳು ದಿನ ಏನೋ ಒಂದು ನಾವು ಏನು ಫಿಕ್ಸ್ ಮಾಡಿರ್ತೀವಿ ಅದರ ನಂತರ ಅದು ಫಿಕ್ಸೆಡ್ ಡೆಪಾಸಿಟ್ ಆಗಿ ಕನ್ವರ್ಟ್ ಆಗಿರುತ್ತೆ. ಅವರಿಗೆ ಬೇಕಾದಾಗ ಅದನ್ನು ನಾವು ತಕ್ಕೊಳ್ಬೋದು. ಎಷ್ಟು ದಿನ ಫಿಕ್ಸೆಡ್ ಡೆಪಾಸಿಟ್ ಆಗಿರುತ್ತೆ ಅಷ್ಟು ದಿನಕ್ಕೆ ನಾವು ಬಡ್ಡಿಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಇದಲ್ಲದೆ ಮುಂದಿನ ದಿನಗಳಲ್ಲಿ ನಾವು ಇನ್ಸೂರೆನ್ಸ್, ಗ್ರೂಪ್ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಗ್ರೂಪ್ ಲೈಫ್ ಇನ್ಸೂರೆನ್ಸ್ ಮಾಡಬೇಕು ಅನ್ನೋ ಯೋಜನೆ ಕೂಡ ನಮ್ಮಲ್ಲಿದೆ. ಅದನ್ನು ಮುಂದೆ ಅಳವಡಿಸ್ಕೊಳ್ಬೇಕು ಅಂತೇಳಿ. ಗ್ರೂಪ್ ಹೆಲ್ತ್ ಇನ್ಸೂರೆನ್ಸ್ ತೊಂಬತ್ತು ವರ್ಷದವರೆಗೆ ಏಜ್ ಆದವರಿಗೂ ಕೂಡ ನಾವು ಕೊಡಬೇಕು ನಮ್ಮ ಸದಸ್ಯರಾದಲ್ಲಿ ಅನ್ನೋ ಯೋಜನೆ ಮುಖ್ಯವಾಗಿ ಇದೆ.
ಮೇಡಮ್, ಈಗ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ಅಂತ ಬಂದಾಗ ಇದು ಕೇವಲ ಒಂದು ಸಾಲವನ್ನು ಕೊಡೋದು ಅಥವಾ ಸಾಲ ವಸೂಲಾತಿ ಅಥವಾ ಬೇರೆ ಇದು ಮಾತ್ರ ಮಾಡ್ತಾ ಇಲ್ಲ, ಇದ್ರ ಜೊತೆಗೆ ಸಾಮಾಜಿಕ ಸೇವೆಯಲ್ಲೂ ಕೂಡ ತೊಡಗಿಸಿಕೊಂಡಿರುವಂತದ್ದು.
ಖಂಡಿತ.
ನಿಮ್ಮ ಒಂದು ಸೊಸೈಟಿಯಿಂದ, ನಿಮ್ಮ ಒಂದು ಸಹಕಾರಿ ಸಂಘದಿಂದ ಯಾವ ರೀತಿಯಾಗಿ ಸಹಕಾರಿ ಅಂದ್ರೆ ಒಂದು ಬೇರೆ ಸಾರ್ವಜನಿಕರಿಗಾಗಿರ್ಬೋದು, ಇಲ್ಲ ಷೇರುದಾರರಿಗೆ ಯಾವ ರೀತಿಯಾದ ರೀತಿಯಲ್ಲಿ ಸಾಮಾಜಿಕ ಅವರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಸಾಮಾಜಿಕ ಸೇವೆಯನ್ನ ಮಾಡ್ತಾ ಇದ್ದೀರಾ?
ಈಗ ಕರೋನಾ ಸಂದರ್ಭದಲ್ಲಿ ಎಲ್ಲಿ ಕೂಡ ವ್ಯಾಕ್ಸಿನೇಷನ್ ಸಿಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಮಣಿಪಾಲ ಆಸ್ಪತ್ರೆಯವ್ರನ್ನ ಕೇಳ್ಕೊಂಡು ಅವ್ರ ಜೊತೆ ಟೈ ಅಪ್ ಮಾಡಿಕೊಂಡು ನಮ್ಮ ಸದಸ್ಯರಿಗೆ ಹಾಗೂ ಸಾರ್ವಜನಿಕರಿಗೆ ವ್ಯಾಕ್ಸಿನೇಷನ್ ಮಾಡಿಸಿದ್ವಿ. ಆಶಾ ಕಾರ್ಯಕರ್ತರಿಗೆ ಪ್ರೋತ್ಸಾಹ ಧನವನ್ನ ಕೊಟ್ವಿ. ಹಾಗೆ ನಮ್ಮ ಸದಸ್ಯರಿಗೆ ತುಂಬಾ ಕಷ್ಟ ಕಾಲದಲ್ಲಿದ್ದವರಿಗೆ ಆ, ಆಹಾರ ಸಾಮಗ್ರಿಗಳನ್ನ ನಾವು ವಿತರಣೆ ಮಾಡಿದ್ದೇವೆ. ಮತ್ತೆ ಪ್ರತಿ ವರ್ಷ ಕೂಡ ನಮ್ಮಲ್ಲಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ, ಪ್ರತಿಭಾನ್ವಿತ ಮಕ್ಕಳಿಗೆ ನಾವು ಪ್ರೋತ್ಸಾಹ ಧನವನ್ನ ಕೊಡ್ತಾ ಇದ್ದೀವಿ. ಅವ್ರನ್ನ ಒಂದು ಪ್ರೋತ್ಸಾಹಿಸುವ ಸಲುವಾಗಿ ಅವರಿಗೊಂದು ಸರ್ಟಿಫಿಕೇಟ್ ಇರ್ಬೋದು, ಮೆಡಲ್ ಇರ್ಬೋದು, ಈ ತರ ಒಂದು ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದೇವೆ. ಹಾಗೆ ಎಲೆ ಚುಕ್ಕಿ ರೋಗದ ಬಗ್ಗೆ ವಿವರಣೆ, ಹೀಗೆ ರೋಟರಿ ಅವರ ಸಂಸ್ಥೆಯ ಜೊತೆಗೆ ಸೇರಿ, ಮತ್ತೆ ಮಣ್ಣಿನ ಫಲವತ್ತತೆ ಮತ್ತು ಸಂರಕ್ಷಣೆ ವಿಜ್ಞಾನಿಗಳ ಜೊತೆಗೆ ಸೇರಿ ಈ ತರ ಕಾರ್ಯಾಗಾರವನ್ನ ಮಾಡಿದ್ದೀವಿ. ಹೀಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ನಾವು ಕೊಡ್ತಾ ಇದ್ದೀವಿ. ಒಂದು ವೇಳೆ ದೇಣಿಗೆ ಅಂತ ಬಂದಾಗ ಅದನ್ನು ಕೂಡ ನಾವು ಸ್ವಲ್ಪ ನೋಡ್ಬಿಟ್ಟು ಯಾರಿಗೆ ಕೊಡಬಹುದು ಅನ್ನೋ ದೃಷ್ಟಿಯಲ್ಲಿ ನೋಡಿ ಅವರಿಗೆ ಸಾರ್ವಜನಿಕ ಏನಾದ್ರು ಸೇವೆ ಮಾಡುವಂತ ಸಂದರ್ಭದಲ್ಲಿ ಅವರಿಗೆ ದೇಣಿಗೆ ಕೂಡ ನಾವು ಕೊಡ್ತಾ ಇದ್ದೇವೆ.
ಹಾ ಮೇಡಮ್, ಈಗ ಒಂದು ಸೊಸೈಟಿ ಅಂತ ಬಂದಾಗ ಅಲ್ಲಿ ಲಾಭ ನಷ್ಟ ಲೆಕ್ಕಾಚಾರ ನಡೆಯುತ್ತೆ, ಷೇರುದಾರರ ಪ್ರಮಾಣ ದಿನ ದಿನಕ್ಕೆ ಹೆಚ್ಚಳ ಆಗಬೇಕು, ಈ ರೀತಿಯಾಗಿ ಹಲವಾರು ಕಲ್ಪನೆಗಳಿರುತ್ತೆ. ಹಾಗೆ ನಾನು ನೇರವಾಗಿ ಕೇಳ್ತಾ ಇದ್ದೇನೆ, ನಿಮ್ಮ ಒಂದು ಕೊಪ್ಪದ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಒಟ್ಟು ಎಷ್ಟು ಷೇರುದಾರರಿದ್ದಾರೆ, ಹಾಗೆ ಪ್ರಸ್ತುತ ನಿಮ್ಮ ಒಂದು ಸಹಕಾರಿ ಸಂಘದ ವ್ಯವಸ್ಥೆ ಆಗಿರ್ಬೋದು, ಪ್ರಸ್ತುತ ಪರಿಸ್ಥಿತಿ ಹೇಗಿದೆ?
ಆರ್ಥಿಕ ಸ್ವಾತಂತ್ರ್ಯಕ್ಕೆ ಸಹಕಾರವೇ ಹೆಬ್ಬಾಗಿಲು ಅಂತ ಹೇಳಿ ಗಾಂಧೀಜಿಯವರೇ ಹೇಳಿದ್ದಾರೆ. ಹಾಗೆ ನಮ್ಮ ಸಹಕಾರಿಯಲ್ಲಿ ನಾವು ಸುಮಾರು ನಾಲ್ಕು ಸಾವಿರ ಜನದಷ್ಟು ಷೇರುದಾರರಿದ್ದಾರೆ. ಪ್ರತಿ ವರ್ಷದಿಂದ ವರ್ಷಕ್ಕೆ ನಮ್ಮಲ್ಲಿ ನಿವ್ವಳ ಲಾಭ ಜಾಸ್ತಿ ಆಗ್ತಿದೆಯೇ ಹೊರತು ಯಾವತ್ತೂ ಕೂಡ ಕಡಿಮೆ ಆಗಿಲ್ಲ. ಈ ವರ್ಷ ಒಂದು ನೂರ ನೂರು ಕೋಟಿಗೂ ಹೆಚ್ಚು ನಾವು ವ್ಯವಹಾರವನ್ನ ನಡೆಸಿದ್ದೇವೆ. ಲಾಭ ಕೂಡ ನಮಗೆ ಚೆನ್ನಾಗಿಯೇ ಬಂದಿದೆ. ಹಾಗೆ ನಾವು ಎನ್ ಪಿ ಎಗೆ ಕೂಡ ನಾವು ಒಳ್ಳೆ ಫಂಡ್ಗಳನ್ನು ನಾವು ತೆಗೆದಿಟ್ಟಿದ್ದೀವಿ.
ಮೇಡಮ್ ಅವರೇ, ಈಗ ಪ್ರಮುಖವಾಗಿ ಈಗ ಬೆಳ್ಳಿ ಹಬ್ಬ ನಡೀತಿರುವಂತದ್ದು, ಇಪ್ಪತ್ತೈದು ವರ್ಷಗಳಲ್ಲಿ ಮೊದಲ ಬಾರಿಗೆ ಮಹಿಳಾ ಅಧ್ಯಕ್ಷೆಯಾಗಿ ಮಂಗಳ ಪ್ರವೀಣ್ ಅವರು ಆಯ್ಕೆಯಾಗಿರುವಂತದ್ದು. ಇದರ ಜೊತೆಲಿ ಇನ್ನೊಂದು ಪ್ರಮುಖವಾದ ಖುಷಿಯಾದ ವಿಚಾರ ಏನಂದ್ರೆ, ಆ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ನೀವು ಮಹಿಳಾ ಅಧ್ಯಕ್ಷ ಆಗಿರುವಂತದ್ದು ಹೇಗೆ ಅನ್ಸ್ತಾ ಇದೆ? ಒಂದು ಕಡೆ ಬೆಳ್ಳಿ ಹಬ್ಬ, ಇನ್ನೊಂದು ಕಡೆಯಲ್ಲಿ ಮೊದಲ ಮಹಿಳಾ ಅಧ್ಯಕ್ಷೆ, ಹೇಗೆ ಅನ್ಸ್ತಾ ಇದೆ ನಿಮಗೆ?
ಪ್ರಪ್ರಥಮ ಮಹಿಳೆ ಅಧ್ಯಕ್ಷೆ ಆದಾಗ ನಿಜವಾಗ್ಲೂ ಒಮ್ಮೆ ಗಾಬರಿ ಆಯಿತು. ಇಷ್ಟು ದೊಡ್ಡ ಸಂಸ್ಥೆ ನನ್ನಿಂದ ನಡೆಸ್ಲಿಕ್ಕೆ ಸಾಧ್ಯವಾ ಅನ್ನೋದು ಗಾಬರಿ ಆಯಿತು. ಆದರೆ ನನಗೆ ಎಲ್ಲರೂ ತುಂಬ ಪ್ರೋತ್ಸಾಹ ಕೊಟ್ಟು, ಇಲ್ಲ ನಿನ್ನ ಹತ್ರ ಆಗತ್ತೆ ನಡೆಸು ಅಂತ ಹೇಳಿದಾಗ ನಾನು ಖಂಡಿತವಾಗಿಯೂ ಅವರಿಗೆ ನಡ್ಸ್ಕೊಂಡು ಬರ್ತಾ ಇದ್ದೀನಿ. ನನ್ನ ಎಲ್ಲೂ ಕರ್ತವ್ಯ ಲೋಪ ಮಾಡದೆ, ಏನೂ ಕೂಡ ಆಸೆ ಪಡದೆ ತುಂಬ ಚೆನ್ನಾಗಿ ನಮ್ಮ ಸಂಸ್ಥೆಯನ್ನು ನಡ್ಸ್ಕೊಂಡು ಬರ್ತಾ ಇದ್ದೀನಿ ಅಂತ ಹೇಳಕ್ಕೆ ನಂಗೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. ಅದು ಈ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ನಾನು ಅಧ್ಯಕ್ಷೆ ಆಗಿರೋದಂತೂ ನನಗೆ ನಿಜವಾಗ್ಲೂ ಖುಷಿ ಕೊಟ್ಟಿದೆ.
ಒಬ್ಬ ವ್ಯಕ್ತಿ ಎಂದೂ ಮಾಡಲಾಗುವುದಿಲ್ಲ, ಅದು ತಂಡದಿಂದ ಮಾಡಲಾಗುತ್ತದೆ ಅಂತ ಹೇಳಿ ಧ್ಯೇಯ ವಾಕ್ಯದಂತೆ ನಾನು ಕೂಡ ನನ್ನೊಬ್ಳಿಂದ ನಾನು ಏನು ಕೆಲಸವನ್ನ ಮಾಡ್ತಿಲ್ಲ, ನನ್ನ ತಂಡದಿಂದ ಮಾಡ್ತಾ ಇದ್ದೀನಿ ಅಂತಾನೆ ಹೇಳಿಕೊಳ್ಳೋಕೆ ಇಷ್ಟಪಡ್ತೀನಿ. ನನಗೆ ಉಪಾಧ್ಯಕ್ಷರಾದಂತಹ ದಿವಾಕರ್ ಸರ್ ಇರ್ಬೋದು, ಮತ್ತೆ ಮೊದಲ ನನ್ನ ಹಿಂದಿನ ಪ್ರೆಸಿಡೆಂಟ್ ಆದಂತಹ ಶ್ರೀಯುತ ಪ್ರವೀಣ್ ಇರ್ಬೋದು, ಅಥವಾ ಶ್ರೀ ಹರ್ಷ ಇರ್ಬೋದು, ಅಥವಾ ಎಲ್ಲ ನಿರ್ದೇಶಕರು ತುಂಬಾ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದು ಹಂತದಲ್ಲಿಯೂ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಏನೇ ಸಮಸ್ಯೆ ಬಂದರೂ ನಾವಿದ್ದೀವಿ ನಾವಿದ್ದೀವಿ ಅಂತ ಹೇಳಿ ಎಲ್ಲರೂ ಜೊತೆಗೆ ಬಂದು ಏನ್ ಪರಿಹಾರ ಮಾಡ್ಬೋದು ಅಂತ ಹೇಳಿ ಎಲ್ಲರೂ ಕೂತು ಯೋಚನೆ ಮಾಡಿ ನಮ್ಮ ಆಡಳಿತ ಮಂಡಳಿಯವರು ಅಷ್ಟು ಚೆನ್ನಾಗಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಏನಾದ್ರು ಇವತ್ತು ಸಾಧನೆ ಮಾಡಿದ್ದೀನಿ ಅಂತ ಯಾರಿಗಾದ್ರು ಅನ್ಸಿದ್ರೆ ಅದೆಲ್ಲ ನನ್ನ ಆಡಳಿತ ಮಂಡಳಿಯಿಂದ ಅಂತಾನೆ ಹೇಳ್ಬೋದು. ಹಾಗೆ ನಮ್ಮ ಕಾರ್ಯ ನಿರ್ವಾಹಕರಾದಂತಹ ಪೃಥ್ವಿರಾಜ್ ಸರ್ ಅವರು ನನಗೆ ಪ್ರತಿಯೊಂದು ಹಂತದಲ್ಲಿ ಸಪೋರ್ಟಿವ್ ಆಗಿ ನಿಂತು ಮೇಡಮ್ ಹೀಗೆ ಮಾಡ್ಬೋದು ಹೀಗೆ ಮಾಡ್ಬೋದು ಅಂತ ಹೇಳಿ ನನ್ನ ಜೊತೆಗೆ ಕೈ ಜೋಡಿಸಿದ್ದಾರೆ. ಹಾಗೆ ಎಲ್ಲ ಸಿಬ್ಬಂದಿಯವರು ಒಂದು ದಿಟ್ಟವಾಗಿ ನಿರ್ಧಾರ ತಗೊಂಡು ಪ್ರತಿಯೊಂದು ಹಂತದಲ್ಲಿಯೂ ನಮ್ಮ ಬಂದಂತಹ ಕಸ್ಟಮರ್ಸ್ ಅಂದ್ರೆ ಸದಸ್ಯರಿಗೆ ಎಲ್ಲ ಥರದಲ್ಲೂ ಹೆಲ್ಪ್ ಮಾಡ್ತಾ ಈ ಥರ ಮಾಡ್ಬೋದು. ಮತ್ತೆ ಕೆಲವೊಂದು ಸಂದರ್ಭದಲ್ಲಿ ನಾವು ಏನಾದರೂ ಗಟ್ಟಿಯಾದ ನಿಲುವಂತ ಪಡೆದುಕೊಂಡು ಕೆಲಸ ಮಾಡಬೇಕಾಗತ್ತೆ. ಅಂತ ಒಂದು ಸಂದರ್ಭದಲ್ಲಿ ಯಾವುದನ್ನು ಲೆಕ್ಕಿಸದೆ ಅವರು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ನಮ್ಮ ಸಂಸ್ಥೆಯ ಒಳಿತಿಗೆ ಏನ್ ಬೇಕೋ ಅದೆಲ್ಲವನ್ನು ಕೂಡ ನಮ್ಮ ಸಿಬ್ಬಂದಿ ವರ್ಗದವರು ಮಾಡ್ತಾ ಇದ್ದಾರೆ.
ಮೇಡಮ್, ಕೊನೆಯದಾಗಿ ನಿಮ್ಮ ಒಂದೇನು ಕೊಪ್ಪದ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ಇಪ್ಪತ್ತೈದು ವರ್ಷಗಳನ್ನು ಪೂರೈಸ್ತಾ ಇದೆ. ಈ ಬೆಳ್ಳಿ ಹಬ್ಬದ ಸಂಭ್ರಮದಲ್ಲಿ ನಿಮ್ಮ ಒಂದು ಷೇರುದಾರರಿಗಾಗಿರ್ಬೋದು, ಹಾಗೆ ನಿಮ್ಮ ಒಂದು ಕಾರ್ಯಕ್ರಮದ ಕುರಿತಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾವು ಸಂಯುಕ್ತ ಸಹಕಾರಿಯ ಎಲ್ಲ ಮಾರ್ಗದ ಮಾರ್ಗಸೂಚಿಯನ್ನು ಪಾಲಿಸ್ತಾ ನಮ್ಮ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಇಪ್ಪತ್ತೈದು ವರ್ಷಗಳಲ್ಲಿ ನಮ್ಮ ಸಂಸ್ಥೆ ಹೇಗೆ ಬೆಳೆದಿದೆಯೋ ಅದಕ್ಕಿಂತ ಇನ್ನೂ ಹೆಚ್ಚಾಗಿ ಬೆಳಿಬೇಕು ಅಂತ ಹೇಳಿ ನಮ್ಮ ಇವಾಗಿನ ಆಡಳಿತ ಮಂಡಳಿಗಿದೆ. ಹಾಗಾಗಿ ಎಲ್ಲ ಆಡಳಿತ ಮಂಡಳಿಯವರು ಕೂಡ ಇದಕ್ಕೆ ಸಪೋರ್ಟಿವ್ ಆಗಿ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯುಗದಂತಹ ಈ ಕಾಲದಲ್ಲಿ ನಮ್ಮ ಸಂಸ್ಥೆಯು ಕೂಡ ಎಲ್ಲೂ ಹಿಂದುಳಿದಿಲ್ಲ. ನಾವು ಕೂಡ ಡಿಜಿಟಲೀಕರಣಗೊಂಡಿದ್ದೇವೆ. ನಮ್ಮ ಇಲ್ಲಿ ಏನು ವ್ಯವಹಾರ ಆಗುತ್ತೆ ಅದು ನಮ್ಮ ಸದಸ್ಯರಿಗೆ ಎಸ್ ಎಂ ಎಸ್ ಮೂಲಕ ಅವರಿಗೆ ತಲುಪ್ತಾ ಇರುತ್ತೆ. ಹೀಗೆ ಎಲ್ಲ ಥರನ್ನು ನಾವು ಕೂಡ ಅಪ್ಡೇಟ್ ಆಗ್ತಾ ಇದ್ದೀವಿ. ಹಾಗಾಗಿ ನಾನು ಎಲ್ಲ ಸದಸ್ಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಇನ್ನು ಮುಂದೆಯೂ ಉತ್ತಮ ವ್ಯವಹಾರಗಳನ್ನು ನಮ್ಮ ಸಂಸ್ಥೆಯೊಂದಿಗೆ ಮಾಡಿ ಅಂತ ಹೇಳಿ ಈ ಮೂಲಕ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ.
ಮಂಗಳ ಪ್ರವೀಣ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಕೊಪ್ಪದ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ಇಪ್ಪತ್ತೈದು ವರ್ಷಗಳನ್ನ ಪೂರೈಸುತ್ತಿರುವಂತಹ ಬೆಳ್ಳಿ ಹಬ್ಬದ ಸಂಭ್ರಮದ ಕಾರ್ಯಕ್ರಮದ ಕುರಿತಾಗಿ ಈ ಒಂದು ಸೊಸೈಟಿ ಬೆಳೆದು ಬಂದ ಹಾದಿ, ಜೊತೆಗೆ ಈ ಒಂದು ಸೊಸೈಟಿಯಲ್ಲಿರುವಂತಹ ಯೋಜನೆಗಳು ಹಾಗೆ ಮುಂದೆ ಯಾವೆಲ್ಲ ಯೋಜನೆಗಳನ್ನ ನೀವು ಜಾರಿಗೆ ತರ್ತೀರಾ, ಹಾಗೆ ನಿಮ್ಮ ಒಂದು ಸೌಹಾರ್ದ ಸಹಕಾರಿ ಸಂಘದಿಂದ ಮಾಡಿರುವಂತಹ ಒಂದು ಸಾಮಾಜಿಕ ಸೇವೆಗಳಾಗಿರ್ಬೋದು, ಹಾಗೆ ನಾಡ್ದು ನಡೀತಿರುವಂತಹ ಕಾರ್ಯಕ್ರಮದಲ್ಲಿ ಸಾಧಕರಿಗೆ ಸನ್ಮಾನ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪದ ಗಾಯತ್ರಿ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘದಲ್ಲಿ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷೆಯಾಗಿ, ಜೊತೆಗೆ ಬೆಳ್ಳಿ ಹಬ್ಬದ ಸುಸಂದರ್ಭದಲ್ಲಿ ಕೂಡ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀಮತಿ ಮಂಗಳ ಪ್ರವೀಣ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.